Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ಅರವತ್ತೆರಡನೇ ಅಧ್ಯಾಯ ಐದನೇ ವಚನದಲ್ಲಿ ವಾಕ್ಯ ರೀತಿಯಾಗಿ ಬರೆಯಲ್ಪಟ್ಟಿದೆ, ನನ್ನ ನಿರೀಕ್ಷೆಯು ನೆರವೇರುವುದು ಆತನಿಂದಲೇ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಮ್ಮ ನಿರೀಕ್ಷೆಗಳು ಯಾರಿಂದ ನೆರವೇರುತ್ತೆ? ಇವತ್ತು ನಮ್ಮ ಬಯಕೆಗಳು ಇವತ್ತು ಯಾರಿಂದ ನೆರವೇರುತ್ತೆ? ಇವತ್ತು ನಾವು ಪ್ರಾರ್ಥಿಸುವಂತಹ ಮನವಿಗಳು ಇವತ್ತು ಯಾರಿಂದ ನೆರವೇರುತ್ತೆ ಅಂದರೆ, ನಾವು ನಂಬಿಕೊಂಡಿರುವಂತಹ ನಮ್ಮ ದೇವರಿಂದಲೇ ನಮ್ಮ ನಿರೀಕ್ಷೆಗಳು ಪರಿಪೂರ್ಣವಾಗುತ್ತೆ. ಇವತ್ತು ಎಷ್ಟೋ ವಿಷಯಗಳಲ್ಲಿ ನಾವು ನಿರೀಕ್ಷೆ ಉಳ್ಳವರಾಗಿರ್ತೇವೆ. ಈ ರೀತಿಯಾದ ಒಂದು ಕೆಲಸ ನಡೆಯುತ್ತೆ, ಈ ರೀತಿಯಾದ ನನ್ನ ಬಯಕೆ ತೀರಲ್ಪಡುತ್ತೆ ಎಂದು ಅನೇಕ ವಿಧವಾಗಿ ನಾವು ನಿರೀಕ್ಷೆಯಿಂದ ಕಾಯ್ತಾ ಇರ್ತೇವೆ. ಆ ಒಂದು ನಿರೀಕ್ಷೆಗಳು ಅದು ಬಿದ್ದು ಹೋಗುವಾಗ ನಾವು ಏನಾಗ್ತೇವೆ, ಬಾಧಿಸಲ್ಪಡ್ತೇವೆ. ನನ್ನ ಒಂದು ನಿರೀಕ್ಷೆ ನಾನು ಇಟ್ಟುಕೊಂಡಿದ್ದೆ, ಈ ಒಂದು ನಿರೀಕ್ಷೆ ನನ್ನ ಜೀವಿತದಲ್ಲಿ ಕೈ ಕೂಡಲಿಲ್ವಲ್ಲ, ನಾನು ಈ ರೀತಿಯಾದ ಒಂದು ಬಯಕೆ ನಾನು ಇಟ್ಟುಕೊಂಡಿದ್ದೆ, ಈ ರೀತಿಯಾದ ಒಂದು ಬಯಕೆ ನನ್ನ ಜೀವಿತದಲ್ಲಿ ಕೈ ಕೂಡಲಿಲ್ಲ ಅಲ್ಲ ಎಂದು ಅನೇಕ ವರ್ತಿ ನಾವು ನೆನೆಸ್ತೇವೆ. ಆದರೆ ಇವತ್ತು ನಮ್ಮ ನಿರೀಕ್ಷೆಗಳು ಯಾರಿಂದ ಪರಿಪೂರ್ಣವಾಗುತ್ತೆ, ಇವತ್ತು ನಮ್ಮ ಬಯಕೆಗಳು ಇವತ್ತು ಯಾರಿಂದ ಪರಿಪೂರ್ಣವಾಗುತ್ತೆ ಎಂದು ನಾವು ಯೋಚಿಸಬೇಕು. ಆ ಯೋಚಿಸಿ ನಾವು ಕಂಡುಕೊಂಡು ಕರ್ತನ ಸಮ್ಮುಖಕ್ಕೆ ಹೋಗಿ ಕುಳಿತುಕೊಂಡು, ಕರ್ತನೇ, ನಾನು ಈ ರೀತಿಯಾದ ಒಂದು ನಿರೀಕ್ಷೆ ನನ್ನ ಜೀವಿತದಲ್ಲಿದೆ ಸ್ವಾಮಿ, ಈ ರೀತಿಯಾದ ಒಂದು ಕಾರ್ಯವನ್ನು ನಾನು ಎದುರು ನೋಡ್ತಾ ಇದ್ದೀನಿ ದೇವರೇ, ನೀನು ನನಗೆ ಸಹಾಯ ಮಾಡು, ನಿನ್ನ ಪ್ರಸನ್ನತೆ ನನ್ನ ಮೇಲೆ ಇಳಿದು ಬರಲಿ, ನನ್ನ ಬಯಕೆಗಳನ್ನು ಕರ್ತನೆ ಶ್ರೇಷ್ಠ ವರಗಳಿಂದ ನೀನು ಪೂರ್ತಿಗೊಳಿಸಪ್ಪ, ನೀನು ನನಗೆ ಸಹಾಯ ಮಾಡು ಎಂದು ಹೇಳುವಾಗ ಕರ್ತನು ಖಂಡಿತವಾಗಿ ನಮಗೆ ಏನು ಮಾಡ್ತಾರೆ, ಸಹಾಯವನ್ನು ಮಾಡ್ತಾರೆ. ಆತನು ನಮ್ಮ ನಿರೀಕ್ಷೆಗಳನ್ನ ಪರಿಪೂರ್ಣ ಮಾಡ್ತಾರೆ. ಆತನು ನಮ್ಮ ಇಷ್ಟಾರ್ಥಗಳನ್ನು ಶ್ರೇಷ್ಠ ವರಗಳಿಂದ ಪರಿಪೂರ್ಣ ಮಾಡ್ತಾರೆ. ಆತನು ನಮ್ಮ ಬಯಕೆಗಳನ್ನು ಅನುಗ್ರಹಿಸ್ತಾರೆ. ಪ್ರೀತಿಯುಳ್ಳ ದೇವಜನರೇ, ಆತನು ನಮಗೆ ಸಕಲ ವಿಧವಾಗಿ ನಮಗೆ ಏನ್ ಮಾಡುವವರಾಗಿದ್ದಾರೆ, ಸಹಾಯ ಹಸ್ತವನ್ನ ನೀಡಿ ನಮ್ಮನ್ನ ಬಲಪಡಿಸಿ ಸಂತೋಷವಾಗಿ ನಡೆಸುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಆದುದರಿಂದ ನಮ್ಮ ದೇವರನ್ನ ನಾವು ವಿಶ್ರಮಿಸಿಕೊಳ್ಳಬೇಕು. ಕರ್ತನೆ, ನನ್ನ ಬಯಕೆಯನ್ನು ನೀನು ಪೂರ್ತಿ ಮಾಡು, ಕರ್ತನೆ, ನನ್ನ ನಿರೀಕ್ಷೆಯನ್ನು ಸಫಲಪಡಿಸು ಎಂದು ಪ್ರಾರ್ಥಿಸುವಾಗ ಕರ್ತನು ಸಹಾಯವನ್ನು ಮಾಡ್ತಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ, ನಿಂಗೆ ಸ್ತೋತ್ರ ರಾಜ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಮುಟ್ಟು, ನಿನ್ನ ಜನರ ಜೀವಿತದಲ್ಲಿ ಕರ್ತನೆ ಅವರ ನಿರೀಕ್ಷೆಗಳನ್ನು ಪರಿಪೂರ್ಣ ಮಾಡು ಸ್ವಾಮಿ, ನೆರವೇರಿಸು ಸ್ವಾಮಿ. ನಿಮಗೆ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವನೇ, ಆಮೇನ್.